ಏಕಾ ನಾಗರಬಾವಿ ಇಲ್ಲೇನಕ್ಕೋ. ಹಾಯ್, ಏನು ಮಾಡ್ತಿದ್ದೀರಾ?
ಹಾಯ್, ಕಾಯ್ತಿದ್ದೀನಿ,
ಕಾಯೆಲ್ಲ ಮಗನೆ ಕೊಬ್ಬರಿ
ಕೊಬ್ಬರಿ ಸರಿತಿದ್ದೀನಿ
ಏನಕ್ಕೆ?
ಗಣೇಶನ್ಗೆ.
ಗಣೇಶ್
ನಮ್ಮ ಮಗಳು ಗಣೇಶ ಕುಣಿಸ್ತಾ ಇದ್ದಾಳೆ. ನಾವು ರಾವಣ ಮಾಡಿದ್ದೀವಿ.
ನೀವು ಮಾಡ್ಕೊಳ್ಳಿ.
ಆಮೇಲೆ ಮುಂದೆ ಕೇಳಿ.
ನೀವು ಮಾಡಿ.
ಹೆಂಗ್ ಮಾಡ ಎಲ್ಲ ಸ್ಕ್ರಾಚ್ ಆಗ್ಬಿಡುತ್ತೆ ಹೊಸದು. ಸುಮ್ಮನಿರು, ರೂಪಾಯಿ ಬಾಳಿಕೆ ಬರಲಿ.
ಸಾಕ ಮಮ್ಮಿ?
ಇನ್ನೂ ಒಂದು ಸ್ವಲ್ಪ ಬರಬೇಕು.
ಗೋಲಿ ಥರ ಆಗ್ಬೇಕಾ?
ನೋಡಿ, ಹಿಂಗೆ ಬರಬೇಕು.
ಸೊ ಅನ್ನೋವ ಅನ್ನೋವ ಒಂದ್ಸಲಿ. ಸೊ ಈ ಥರ ಆದ್ಮೇಲೆ ನೆಕ್ಸ್ಟ್
ಗೋಲಿ ಥರ ಈ ಥರ ಬಂದರೆ ಚೆನ್ನಾಗಿರುತ್ತೆ.
ಏನು ಚೆನ್ನಾಗಿ ಅನ್ನವ ಸೊ ಅಂತ ಅಷ್ಟೇ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back my YouTube channel. Video ಏನಪ್ಪ ಅಂತಂದರೆ, ಓದ್ಲಾಗಲ್ಲ ಹೇಳಿದ್ದೆ ಅಮ್ಮ ಬಂದರೆ ತಿಂಡಿ ಮಾಡಿಸ್ತೀವಿ ಬೇಗ ಬಂದರೆ ಅಂತ. ಬಟ್ ಲೇಟ್ ಆಯಿತು ಹಂಗಿದ್ರು. ಇವಾಗ ಟೈಮ್ ಬಂದು ರಾತ್ರಿ ಹನ್ನೊಂದು ಇಪ್ಪತ್ತಾಗಿದೆ. ಇವಾಗ ಊರಕ್ಕಿ ತಂಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಹೇಗೆ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಬನ್ನಿ. ಹಲೋ, ಮೊದಲಿಗೆ ಇಲ್ಲಿ ಅಕ್ಕಿನ ಚೆನ್ನಾಗಿ ಹುರ್ಕೋತಾ ಇದ್ದಾರೆ. ಲೈಟಾಗಿ ಬಿಚ್ಚ ಬಿಸಿಯಾರ ಸಾಕ?
ಸ್ವಲ್ಪ ಕೆಂಪಾಗಬೇಕು
ಏನು ಕೆಂಪಾಗಬೇಕು?
ಅಕ್ಕಿ,
ಹ್ಞೂ,
ಕೆಂಪು ಹುರ್ಕೋಬೇಕು.
ಹೀಗೆ ಹುರ್ಕೋಬೇಕು. ಇಷ್ಟಾದರೆ ಸಾಕು.
ಸೋ ಅನ್ನೋದು ಕಮ್ಮಿ ಮಾಡು.
ಅಕ್ಕಿನ ಬಿಸಿ ಮಾಡಿಕೊಟ್ಟಿದ್ರು, ಹುರ್ಕೊಂಡಿದ್ರು. ಅದನ್ನ ಇವಾಗ ಈ ಥರ ತಟ್ಟೆಲಿ ಹಾರಾಕಿದ್ದೀನಿ. ಅಮ್ಮ ಅಡುಗೆ ತಿಂಡಿ ಮಾಡ್ತಾರದು, ಆದರೆ ನನಗೆ ಬೇವ್ರು ಕಿತ್ಕೊಬತ್ತಾ ಇದೆ. ಅಡುಗೆ ಮನೇಲಿ ಫುಲ್ ಸೆಕೆ. ಎಲ್ಲಿ ನೋಡಿ ಲಂಬುಜಿ.
ಬಾಗ್ಲು ತೆಗಿತನ್ವಿ, ಗಾಳಿ ಆಗ್ಲಿ.
ಸೊ ಬನ್ನಿ ಇವಾಗ ನೆಕ್ಸ್ಟ್ ಏನು ಹುರಿತಾ ಇದ್ದಾರೆ ನೋಡೋಣ.
ಈ ಕಿಟಕಿನೂ ತೆಗಿ, ಕಿಟಕಿ ಕಿಟಕಿ ತೆಗಿ.
ಕಡಲೆ ಬೀಜನ ಹುರ್ಕೋತಾ ಇದ್ದಾರೆ ಇವಾಗ. ಇದನ್ನ ಲೈಟಾಗಿ ಬಿಸಿ ಮಾಡ್ಕೋತೀಯಾ? ಸೊ ಇವಾಗ ಲೈಟಾಗಿ ಬಿಸಿ ಮಾಡ್ಕೋತಾ ಇದ್ದಾರೆ. ನಾನೇ ಹೇಳ್ಬೇಕು, ನಮ್ಮ ಅಕ್ಕ ಆಗಿದ್ರೆ ಎಲ್ಲ ಹೇಳೋಳು, ನಮ್ಮಮ್ಮ ಹೇಳಲ್ಲ.
ಎಂತ ಡೈಲಾಗ್ ಚಪ್ಪಲಿ ನೋಡಿಕೊಳ್ಳಿ.
ಸೊ ಕಡಲೆ ಬೀಜ ರೆಡಿಯಾಗಿದೆ. ನೆಕ್ಸ್ಟ್ ಹುರ್ಗಡ್ಲೆ ಹುರ್ಕೋತಾರೆ.
ಹುಡ್ಕಟ್ಲೇನ?
ಹುರ್ಗಡ್ಲೆ ಅಂದರೆ ಕಡಲೆ ಸಾಂಬಾರ್ಗೆ ಹಾಕ್ತಾರಲ್ಲ. ಏನು ಮಾಡ್ತಾಯಿದ್ದೀರಾ ಸರ್? ಸರ್ ಸರ್
ಸರ್ ಮಾತ್ ಮಾತಾಡೋದಿಲ್ಲ.
ಆ ಸರ್ಗೆ ಮಾತು ಬರಲ್ಲ. ಇವಾಗ ಏನು ಮಾಡ್ತಿದ್ಯಾವ?
ಹುರ್ಗಡ್ಲೆ ಹುರಿತಾ ಇದ್ದೀನಿ.
ಇದನ್ನು ಅಷ್ಟೇನಾ ಲೈಟಿಗೆ ಬೆಚ್ಚಗೆ ಬಿಸಿ ಮಾಡ್ಕೋಬೇಕಾ?
ಹ್ಞೂ.
ಹುರ್ಗಡ್ಲೆ ಫ್ರೈ ಆಯಿತು ಆಲ್ರೆಡಿ, ತೋರಿಸ್ತೀನಿ. ಹುರ್ಗಡ್ಲೆ ಹುರ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟ್ ಏನು ಮಾಡ್ತಾರೆ ನೋಡೋಣ. ಇವಾಗ ಬೆಲ್ಲ ಚಚ್ಕೋತಾ ಇದ್ದಾರೆ.
ನಮ್ಮನ್ನ ಈ ಥರ ಚೆಚ್ಬಿಟ್ಟಿದ್ರೆ
ಇನ್ನೊಂದು ಕಡೆ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗಿತಿದ್ದಾರೆ. ಅಕ್ಕನ ಮಗು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಅಕ್ಕಿನ ಆವಾಗಲೇ ಹುರಿದಿಟ್ಕೊಂಡಿದ್ರಲ್ಲ, ಅದನ್ನು ನುಣ್ಣಗೆ ರುಬ್ಕೋತಾ ಇದ್ದಾರೆ. ಅಕ್ಕಿನ ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಇನ್ನೊಂದು ಕಡೆ ಅಮ್ಮ ಏಲಕ್ಕಿ ಕಾಯಿನ ಬಿಡಿಸ್ಕೊಂಡು ಕುಟ್ಕೋತಾ ಇದ್ದಾರೆ. ನುಣ್ಣಗೆ ಕುಟ್ಕೋಬೇಕು. ಇದಕ್ಕೇನೇನು ಹಾಕೊಂಡಿದೆ ಮಮ್ಮಿ?
ಬೀಜ, ಕಡಲೆ, ಹುರ್ಗಡ್ಲೆ, ಕೊಬ್ಬರಿ, ಏಲಕ್ಕಿ ಕಾಯಿ
ಹಾಂ, ಹ್ಞೂ ಹ್ಞೂ ಅವೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ಯಾ?
ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇವಾಗ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಆ ಬೆಲ್ಲನ ಪಾಕ ತಗೋತಾ ಇದ್ದಾರೆ ಅಮ್ಮ. ಬೆಲ್ಲದ ಪಾಕ ತೆಗಿತಾ ಇದ್ದಾರೆ. ಇನ್ನು ಇದಾಗಬೇಕವ, ನೊರೆ ನೊರೆ ಥರ ಬರಬೇಕಾ?
ಹ್ಞೂ,
ಇದೆಲ್ಲ ಸ್ಕ್ರಾಚ್ ಆಗ್ಬಿಡುತ್ತೆ ಹೊಸದು, ಸುಮ್ಮನಿರು.
ಸಾಕ ಮಮ್ಮಿ?
ಬಾಳಕ ಬರ್ಲಿ.
ಇನ್ನೂ ಒಂದು ಸ್ವಲ್ಪ ಬರಬೇಕು.
ಗೋಲಿ ಥರ ಆಗ್ಬೇಕಾ?
ಏನಪ್ಪ ವಯಸ್ಸು ಮಿತ್ರ ಯಾ ಎಲ್ಲಿ ಕರೆದ ಶಿವಮ್ಮ ಅಂತ
ಬಿಡ್ದಾರೆ ಬಿಡು.
ಅವಳಿಗೆ ತೋರ್ಸು, ವಿಡಿಯೋ ಮಾಡ್ಕೊತಾಳೆ.
ನೀನು ಗೋಲಿ ಥರ ಗೋಲಿ ಥರ ಬರಬೇಕು.
ನಂಗೆ ತೋರ್ಸಮ್ಮ, ಅದು ಹೆಂಗೋ ಗೋಲಿ ಥರ ಬರಬೇಕು ಅಂತಲ್ಲ ಹಂಗನ್ನಮ್ಮ.
ಇಂಗ್ಲೀಷಲ್ಲಿ ಅನ್ಸಮ್ಮ.
ಇವ್ರ ಹಿಂದೆ ಹಿಂದೆ ವೀಡಿಯೋ ಗಲೀತಾ ಇದ್ದೀನಿ, ನನಗಂದಲ್ಲ ನಮ್ಮಮ್ಮ ಬೇರೆ ನೋಡಿರ್ತೈತೆ.
What is this ಅಂತ ಕೇಳು ಲಕ್ಷ್ಮಿ.
ಲಕ್ಷ್ಮಿ ವಿಡಿಯೋಗ್ರಾಫರ್.
ನೋಡಿ, ಹಿಂಗೆ ಬರಬೇಕು.
ಸೊ ಅನ್ನೋವ ಅನ್ನೋ ಒಂದ್ಸಲಿ. ಸೊ ಈ ಥರ ಆದ್ಮೇಲೆ ನೆಕ್ಸ್ಟು
ಗೋಲಿ ಥರ ಈ ಥರ ಬಂದರೆ ಚೆನ್ನಾಗಿರುತ್ತೆ.
ಏನು ಚೆನ್ನಾಗಿ
ನಿಮ್ಮವ್ವ ಅಂದಲ್ಲ ಸೋ ನಮ್ಮ.
ಅನ್ನವ ಸೊ ಅಂತ
ತೊಳಿಬೇಕು. ಬೇಡ ಬೇಡ, ನಿಂಗೆ ತೊಳೆಯೋದು ಬೇಡ.
ಮಮ್ಮಿ ಒಂದ್ಸಲ ಅನ್ನೋ ಮಮ್ಮಿ
ಅಲ್ಲಿ ಅಲ್ಲಿ ಏನೇನೋ ಮಾಡ್ತಾರೆ, ನಿಂಗೆ ಜಾಗ ಇಲ್ಲ, ಸುಮ್ಮನಿರು.
ಮಮ್ಮಿ.
ಸೋ ಅನ್ನೋಕ್ಕೂ ಬರಲ್ಲ.
ಇವಾಗ ಬೆಲ್ಲದ ಪಾಕ ರೆಡಿಯಾಗಿದೆ. ಇವಾಗ ಅಕ್ಕಿ ಅಂದರೆ ಅಕ್ಕಿನ ರುಬ್ಬಿಟ್ಕೊಂಡಿದ್ವಲ್ಲ ಅದು, ಮತ್ತು ಹುರ್ಗಡ್ಲೆ, ಕಡಲೆ ಬೀಜ, ಏಲಕ್ಕಿ ಕಾಯಿ ಇವೆಲ್ಲನೂ ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪಾಕದೊಳಗೆ ಹಾಕೋತಾ ಇದ್ದಾರೆ. ಬೆಲ್ಲದ ಪಾಕದೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಬರದೇ ಇರೋ ಥರ. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ಥರ ಚೆನ್ನಾಗಿ ನಾದ್ಕೋಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಗಂಟು ಗಂಟಾಗ್ಬಿಟ್ರೆ ಅವಲಕ್ಕಿ ತಂಬಿಟ್ಟು ಚೆನ್ನಾಗಿರೋದಿಲ್ಲ, ಹಾಗೆ ಚೆನ್ನಾಗೂ ಸಹ ಬರೋದೂ ಇಲ್ಲ. ಸೊ ಚೆನ್ನಾಗಿ ಆದಷ್ಟು ನಾದ್ಕೊಳ್ಳಿ. ಯಾಕವ ಗಟ್ಟಿಯಾಗೈತವ? ಗಟ್ಟಿ ಆದರೆ ನೀರು ಹಾಕಬೇಕಾ? ಸ್ವಲ್ಪ ಗಟ್ಟಿಯಾಗಿತ್ತು, ನೀವೇ ನೋಡಿದ್ರಲ್ಲ, ಸ್ವಲ್ಪ ನೀರು ಹಾಕ್ಕೊಂಡಿದ್ದಾರೆ ಗಟ್ಟಿಯಾಗಿರೋದಕ್ಕೆ. ಹಾಗೆ ಉಳ್ದಿರೋ ಅಂಥ ಮಾಮೂಲಿ ಅಕ್ಕಿ ಹಿಟ್ಟುದ್ರ ಪುಡಿ ಮಾಡ್ಕೊಂಡಿದ್ವಲ್ಲ, ಅದು ಹುರ್ಗಡ್ಲೆ, ಕಡಲೆ ಬೀಜ, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದನ್ನ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡು ತಿರುಗಿಸ್ಕೊತಾ ಇದ್ದಾರೆ. ಸೊ ಸ್ವಲ್ಪ ಉರಿಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಷ್ಟೇ ಒಂದು ಐದು ನಿಮಿಷ ತೆಗೆದ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫೈನಲಿ ಇವಾಗ ಉಂಡೆ ಮಾಡಿ ಇಟ್ಕೋತಾ ಇದ್ದಾರೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಒಂದೊಂದೇ ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ಸೊ ಇದೇ ಥರ ಒಂದೊಂದೇ ಉಂಡೆಗಳು ರೆಡಿ ಮಾಡಿಟ್ಕೊಂಡ್ರೆ ಅವಲಕ್ಕಿ ತಂಬಿಟ್ಟು is ready. ರವೆ ಉಂಡೆ ಮಾಡೋಕ್ಕೆ ಇವಾಗ ರವೆ ಹುರ್ಕೋತಾ ಇದ್ದಾರೆ. ಇದು ಲೈಟಾಗಿ ಬೆಚ್ಚಗಾಗ್ಬೇಕಲ್ಲ ಮಮ್ಮಿ. ಮನೆ ಪುಟಾಣಿ ಕಾಯಿ ತುರಿತಾ ಇದೆ, ಕಾಯೆಲ್ಲ ಸಾರಿ ಕೊಬ್ಬರಿ ತುರಿತಾ ಇದೆ ನಮ್ಮ ಮನೆ ಪುಟಾಣಿ. ಹಾಯ್, ಏನು ಮಾಡ್ತಿದ್ದೀರಾ?
ಹಾಯ್, ಕಾಯ್ತಿದ್ದೀನಿ,
ಕಾಯೆಲ್ಲ ಮಗನೆ ಕೊಬ್ಬರಿ
ಕೊಬ್ಬರಿ ತುರಿತಿದ್ದೀನಿ
ಏನಕ್ಕೆ?
ಗಣೇಶನ್ಗೆ.
ಗಣೇಶ ಕೊಬ್ಬರಿ ತಿಂತದಾ?
ಇಲ್ಲ,
ಮತ್ತೆ
ಅದೇನೋ ಮಾಡ್ತಾರಂತೆ,
ಏನು ಮಾಡ್ತಾರೆ?
ಗೊತ್ತಿಲ್ಲ.
ಏನಕ್ಕೆ ಅಂತ ಕೇಳವನ್ನ.
ಏನಕ್ಕವ
ಏನವ?
ಯಾಕೆ ಇದ್ ಮಾಡ್ತಿರೋದ್ ಕಾಯಿ?
ದೇವ್ರಿಗೆ
ಏನು ಮಾಡಕ್ಕೇನ?
ದೇವ್ರಿಗೆ ಯಾಕೆ
ರವೆ ಉಂಡೆ ಮಾಡಕ, ದೇವ್ರಿಗೆ ಇಡಕ, ನೈವೇದ್ಯಕ್ಕ.
ರವೆ ಉಂಡೆ ಮಾಡಕ್ಕೆ.
ಯಾವ
ನೋಡಿ ಹೆಂಗೆ ತುರಿತಾ ಇದ್ದಾನೆ, ಕೈ ಹುಷಾರು.
ಇವಾಗ ರವೆ ಹುರ್ಕೊಂಡಾಗಿದೆ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹುರ್ಕೋತಾ ಇದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ.
ನಾಗರಬಾವಿ ಇಲ್ಲೇನಕ್ಕೋ. ಅವಳೊಂದ್ಸಲಿ ಉಂಡೆ ಮತ್ತೆ ಉಂಡೆ ಮಾಡ್ಕೊತಾವಳೆ ನಮ್ಮ ಅಕ್ಕ ಒಂದ್ಸಲಿ. ನಮ್ಮ ಸರ್ ಮಲಗ್ಬಿಟ್ಟಿದ್ದಾರೆ. ಟೈಮ್ ಬಂದು ಇವಾಗ ಹನ್ನೆರಡುವರೆ ಆಗಿದೆ.
ಸರಿಯಾಗಿಲ್ವೇನೆ?
ಇಲ್ಲಿ ನೋಡಿ ನಮ್ಮನೆ
ಹಾ.
ಆರಾಗಿದೆ.
ನಮ್ಮನೆ ಕಳ್ಳ ನೋಡಿ ಫೋನ್ ತಗೊಂಡು ನೋಡ್ತಾ ಇದ್ದಾನೆ. ಹನ್ನೆರಡುವರೆ ಆದರೂ ನಿದ್ದೆ ಬಂದಿಲ್ಲ ನನಗೆ, ಟೆಸ್ಟ್ ಇದ್ರೂ. ನಾನು ಅಲ್ಲಿ ಅಕ್ಕನ ಮಾತಾಡ್ಸ್ಕೊಬರೋ ಅಷ್ಟರಲ್ಲಿ ಈ ಕಡೆ ಅಮ್ಮ ಸಕ್ಕರೆನ ಬಿಸಿ ಮಾಡ್ಕೊಂಡಿದ್ದಾರೆ. ಇವಾಗ ಇದಕ್ಕೆ ರವೆ ಮತ್ತು ಸಕ್ಕರೆ ಮತ್ತು ಏಲಕ್ಕಿ ಮೂರು ಹಾಕಿದ್ದಾರೆ. ರವೆ ಬಿಸಿ ಮಾಡ್ಕೊಂಡು ಹಾಗೆ ಸಕ್ಕರೆ ಹಾಗೆ ಸಕ್ಕರೆನೂ ಕೂಡ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಏಲಕ್ಕಿ ಪುಡಿ ಹಾಕಿದ್ದಾರೆ. ಸೊ ಇವಾಗ ಸ್ವಲ್ಪ ಕಾಯಿನ ಬೆಚ್ಚಗೆ ಹುರ್ಕೊಂಡಿದ್ದಾರೆ.
ರವೆ, ಸಕ್ಕರೆ, ಏಲಕ್ಕಿ ಪೌಡರ್ ಮತ್ತು ಕಾಯಿ ತುರಿ, ಇವು ನಾಲ್ಕು ಐಟಮನ್ನ ಹಾಕ್ಕೊಂಡಿದ್ದಾರೆ ರವೆ ಉಂಡೆ ಮಾಡೋಕ್ಕೆ. ಇವಾಗ
ಇಲ್ಲಿ ಅಕ್ಕ ಒಂದು ಕಡೆ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದಾಳೆ ಚೆನ್ನಾಗಿ. ಇನ್ನೊಂದು ಕಡೆ ನಮ್ಮಮ್ಮ ರವೆ ಉಂಡೆಗೆ ಹಾಕೋಕ್ಕೆ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟಿದ್ದಾರೆ. ಇವಾಗ ನಮ್ಮಮ್ಮ ರವೆಗೆ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಹಾಲನ್ನ ಹಾಕ್ಕೊಂಡು ಹಂಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ. ಇಲ್ಲಿ ಒಂದು ಲೀಟ್ರ್ ಹಾಲನ್ನ ಕಾಯಿಸ್ಕೊಂಡಿದ್ದಾರೆ ನಮ್ಮಮ್ಮ. ಅದ್ರಕ್ಕೆ ಅದಕ್ಕೆ ತಕ್ಕನಂಗೆ ಹಾಲನ್ನ ಹಾಕ್ತಾಯಿದ್ದಾರೆ, ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಲೆಲ್ಲ ಹಾಕಿದ್ಮೇಲೆ ನೀಟಾಗಿ. ಇವಾಗ ಕೈಯಲ್ಲೇ ನಮ್ಮಮ್ಮ ಸ್ವಲ್ಪ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಉಫ್ ಉಫ್ ಅನ್ಕೋತಾ ಇದ್ದಾರೆ. ಇವಾಗ ರವೆ ಉಂಡೆ ಮುದ್ದೆ
ಗೋಡಂಬಿ ದ್ರಾಕ್ಷಿ.
ಹಾಂ ಹಾಂ, ಅವೆಲ್ಲ ಹಾಕಂಗಿಲ್ಲ ಕಣ್ಬಾ.
ಹಾ, ಗೋಡಂಬಿ ದ್ರಾಕ್ಷಿ ಹಾಕಲ್ವಾ?
ರವೆ ಉಂಡೆಗೆ ಹಾಕಲ್ವ?
ಹಾಕ್ಬೋದಲ್ಲ, ಮಿಕ್ಸ್ ಮಾಡಿ.
ಹಾಕ್ಬೋದು, ಅವೆಲ್ಲ ದೊಡ್ಡ ದೊಡ್ಡವಾಯ್ತವ.
ಗೋಡಂಬಿ ದ್ರಾಕ್ಷಿ ಹಾಕದೆ ಅರ್ಧ ಗಂಟೆಯಲ್ಲಿ ರವೆ ಉಂಡೆ ರೆಡಿ.
ಇಲ್ಲಿ ಇಕ್ಕೋ, ನನಗೂ ಇಕ್ಕತ್ತಾರ.
ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರವೆ ಉಂಡೆಗಳನ್ನ ಮಾ ಒಂದೊಂದಾಗೆ ಮಾಡಿಟ್ಕೊಳ್ಳಿ. ಹೀಗೆ ಒಂದೊಂದು ರವೆ ಉಂಡೆಗಳನ್ನ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡಿಕೊಂಡ್ರೆ ರವೆ ಉಂಡೆ is ready. So ನೀವು ಟ್ರೈ ಮಾಡಿ. ಫೈನಲಿ ತಿಂಡಿ ರೆಸಿಪಿ ಏನೋ ಮಾಡಿದ್ರು, ಆದರೆ ಟೈಮ್ ಒಂದು ಎಷ್ಟಾಗಿದೆ ನೀವೇ ನೋಡಿ. ಹನ್ನೆರಡು ಮುಕ್ಕಾಲಾಗಿದೆ. ನಾವಿನ್ನು ಮನೆಗೆ ಹೋಗೋಷ್ಟರಲ್ಲಿ ಇನ್ನೂ ಲೇಟ್ ಆಗುತ್ತೆ.
ನಮ್ಮ ಮಗಳು ಗಣೇಶ ಕುಣಿಸ್ತಾ ಇದ್ದಾಳೆ. ನಾವು ರಾವಣ ಮಾಡಿದ್ದೀವಿ.
ನೀವು ಮಾಡ್ಕೊಳ್ಳಿ.
ಆಮೇಲೆ ಮುಂದೆ ಕೇಳಿ.
ಹಾಂ, ನೀವು ಮಾಡಿ.
ನೀವು ಹೆಂಗ್ ಮಾಡೋದಂತ ಮಾಡಿ ತೋರಿಸಿದ್ದೀನಲ್ಲ, ನೀವು ಮಾಡಿ.
ನಾನು ಹೇಗೆ ಮಾಡ್ತೀನಿ ಆ ಥರ ಮಾಡಿದ್ದೀನಿ, ನಿಮಗೂ ಇಷ್ಟ ಆದರೆ ಮಾಡಿ ಅಂತ ಹೇಳು.
ನಾನು ಹೆಂಗೆ ಮಾಡ್ತೀನಿ ಹಂಗೆ ಮಾಡಿದ್ದೀನಿ.
ಹಾಂ,
ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ.
ಅಷ್ಟೇ. Okay, bye.
ಬಾಯ್.
ಸೊ ನಿಮಗೂ ಇಷ್ಟ ಆಗಿದ್ದಲ್ಲಿ ನೀವು ಒಂದ್ಸಲಿ ಟ್ರೈ ಮಾಡಿ ನಮ್ಮ ಮೈ ಮಾಮ್ಸ್ ರೆಸಿಪಿ ರವೆ ಉಂಡೆ ಉರಕ್ಕಿ ತಂಬಿಟ್ಟು ನೀವು ಟ್ರೈ ಮಾಡಿ ಒಂದ್ಸಲಿ.
ಟ್ರೈ ಮಾಡಿ ಅಮ್ಮ ರೆಸಿಪಿ.
So okay, bye, good night, ಶುಭರಾತ್ರಿ.
ನೀರು ಹಾಕೋ ಕೈಗೆ.